ಕೃಷ್ಣನ ಬಾಲ್ಯ ಲೀಲೆಯಲ್ಲಿ ಒಂದು ಚಿಕ್ಕ ಘಟನೆ. ಯಶೋದೆ ಕೃಷ್ಣನ ಬಾಲ್ಯ ಲೀಲೆಗಳನ್ನು ಕಂಡು ರೋಮಾಂಚನಗೊಂಡವಳು, ಆನಂದಾನುಭವವನ್ನು ಪಡೆದವಳು. ಅಂತೆಯೇ ಯಶೋದೆ ನಂದನ ಅಂತ ಕರೆಸ್ಕೊಂಡವನು ಕೃಷ್ಣ. ಕೃಷ್ಣ ಭಗವಂತನ ಅವತಾರ. ಒಂದು ಬಾರಿ ಹಾಲು ಮೊಸರು ತುಂಬಿದ ಗಡಿಗೆಗಳನ್ನು ಕೃಷ್ಣ ಒಡೆದಾಕ್ತಾನೆ. ಮನೆಯೆಲ್ಲ ಹಾಲು ಮೊಸರು ಹರಡಿಕೊಳ್ಳುತ್ತೆ. ಇದನ್ನು ನೋಡಿ ಕುಪಿತಗೊಂಡ ಯಶೋದೆ ಕೃಷ್ಣನನ್ನು ಕಟ್ಟಿಹಾಕಲು ಪ್ರಯತ್ನಿಸ್ತಾಳೆ. ಕೃಷ್ಣನನ್ನು ಹಿಡಿಯಲು ಓಡ್ತಾಳೆ. ಆದರೆ ಕೃಷ್ಣ ಸಿಗೋದಿಲ್ಲ. ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಿದ ಯೋಗಿಗಳಿಗೆ ಸಿಗದ ಭಗವಂತ ಸಿಗ್ತಾನೆಯೇ? ಖಂಡಿತ ಇಲ್ಲ. ಓಡ್ತಾಳೆ, ಬೆನ್ನಟ್ತಾಳೆ, ಕೊನೆಗೆ ಆಯಾಸಕೊಂಡು ಕುಳಿತುಕೊಳ್ತಾಳೆ. ಕೋಪ ಸ್ವಲ್ಪ ಕಡಿಮೆ ಆಗುತ್ತೆ, ಭಕ್ತಿ ಮೂಡುತ್ತೆ. ಭಕ್ತಿಗೆ ಕೃಷ್ಣ ಸಿಗ್ತಾನೆ. ಆಗ ಯಶೋದೆ ಒಂದು ಹಗ್ಗವನ್ನು ತಂದು ಕೃಷ್ಣನನ್ನು ಕಟ್ಟಿಹಾಕಲು ನೋಡ್ತಾಳೆ. ಆದರೆ ಹಗ್ಗ ಸಾಲೋದಿಲ್ಲ. ಮತ್ತೊಂದು ಹಗ್ಗ ತರ್ತಾಳೆ, ಆ ಹಗ್ಗನೂ ಸಾಲೋದಿಲ್ಲ. ಹೀಗೆ 3 ಬಾರಿ 4 ಬಾರಿ ಪ್ರತಿ ಸಾರಿ ಹಗ್ಗ ಸಾಲದಾಗುತ್ತೆ. ಯಶೋದೆಗೆ ಆಶ್ಚರ್ಯ ಆಗುತ್ತೆ. ಮಗನೆಂಬ ಭಾವನೆ ಮರೆತು ಭಗವಂತನೆಂಬ ಭಾವನೆ ಮೂಡುತ್ತೆ. ಭಕ್ತಿಗೆ ವಶನಾಗಿ ಕೃಷ್ಣ ಹಗ್ಗವನ್ನು ಕಟ್ಟಿಸ್ಕೋತಾನೆ. ಯಶೋದೆ ಕೃಷ್ಣನನ್ನು ಒಂದು ಒರಳಿಗೆ ಕಟ್ಟಾಕಿರ್ತಾಳೆ. ಕೃಷ್ಣ ಆ ಒರಳನ್ನು ಎಳೆದಾಡ್ತಾ ಮನೆಯೆಲ್ಲ ಓಡಾಡ್ತಾ ಮನೆಯ ಅಂಗಳಕ್ಕೆ ಬರ್ತಾನೆ. ಮನೆಯ ಅಂಗಳದಲ್ಲಿ ಎರಡು ಎತ್ತರವಾದ ದೊಡ್ಡದಾದ ವೃಕ್ಷಗಳು ಬೆಳೆದಿರುತ್ತೆ. ಓಡಾಡ್ತಾ ಓಡಾಡ್ತಾ ಅಂಗಳದಲ್ಲಿ ಆ ವೃಕ್ಷಗಳ ಮಧ್ಯದಲ್ಲಿ ಒರಳು ಸಿಕ್ಕಾಕ್ಕೊಳ್ಳುತ್ತೆ. ಒರಳನ್ನು ರಭಸವಾಗಿ ಕೃಷ್ಣ ಎಳೆದಾಗ ಆ ಎಳೆದ ರಭಸಕ್ಕೆ ವೃಕ್ಷಗಳು ನೆಲಕ್ಕೆ ಉರುಳುತ್ತವೆ. ಆ ವೃಕ್ಷಗಳಿಂದ ಎರಡು ರಾಕ್ಷಸರು ಶಾಪ ವಿಮೋಚನೆಗೊಂಡು ಕೃಷ್ಣನಿಗೆ ನಮಸ್ಕರಿಸಿ ಅದೃಶ್ಯವಾಗ್ತಾರೆ. ನೋಡಿ, ಒಂದು ಗೋವನ್ನು ಕಟ್ಟಿ ಹಾಕುವ ಸಣ್ಣ ಹಗ್ಗದಿಂದ ಕೃಷ್ಣನನ್ನು ಕಟ್ಟಿದ್ದು. ಒರಳನ್ನು ಎಳೆದಾಡೋದಕ್ಕೆ, ಸರಿಸೋದಕ್ಕೆ ಚಿಕ್ಕ ಮಕ್ಕಳಿಗೂ ಸಹ ಸಾಧ್ಯ ಆಗೋದಿಲ್ಲ. ಅಂಥ ಒರಳನ್ನು ಎಳೆದಾಡಿಕೊಂಡು ಆ ವೃಕ್ಷಗಳನ್ನು ಬೀಳಿಸಿದ್ದು ಒಂದು ಅದ್ಭುತ ಅದ್ಭುತ ಘಟನೆಯೇ ಸರಿ.
ಈ ಕೃಷ್ಣನ ಬಾಲ್ಯ ಲೀಲೆಗಳನ್ನು ಕೇಳೋದಕ್ಕೆ ಸಂತೋಷ ಆಗುತ್ತೆ. ಆ ಬಾಲ್ಯ ಲೀಲೆಗಳನ್ನು ನಾವು ಕೇಳ್ತಾ ಇದ್ದರೆ ಸಂತೋಷ ಜೊತೆಗೆ ಆ ಲೀಲೆಯಲ್ಲಿ ಅಡಗಿರುವ, ಅಂದರೆ ಆ ಹಿನ್ನೆಲೆಯಲ್ಲಿ ಅಡಗಿರುವ ರೋಚಕ ಘಟನೆಗಳನ್ನು ಕೇಳಿದಾಗ ಇನ್ನೂ ಅದ್ಭುತ, ಮಹಾ ಅದ್ಭುತ. ಇದು ಯಶೋದೆಗೆ ಸೆರೆ ಸಿಕ್ಕ ಕೃಷ್ಣ ಎನ್ನುವ ಒಂದು ಬಾಲ್ಯ ಲೀಲೆ ಎಲ್ಲಿ ಅಡಗಿರುವ ಘಟನೆ.